ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಬೈಲಹೊಂಗಲ ತಾಲೂಕಿನ ಚಿವುಟಿಗುಂಡಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತ ಎರಡು ಮತ್ತು ಎಪ್ಪತ್ತ ಮೂರು ಎಸ್ಸಿ ಸಮುದಾಯಕ್ಕೆ ಸ್ಮಶಾನ ಭೂಮಿ ಎರಡ್ ಸಾವಿರದ ಏಳರಲ್ಲಿ ಮಂಜೂರಾಗಿದ್ದು, ಅಲ್ಲಿಯ ಅಕ್ಕಪಕ್ಕದ ಜನ ಸ್ಮಶಾನ ಭೂಮಿಯನ್ನ ಅತಿಕ್ರಮಣ ಮಾಡಿ ಉಳುಮೆ ಮಾಡ್ತಾ ಇದ್ದಾರೆ. ಹಾಗೂ ಸ್ಮಶಾನ ಭೂಮಿಗೆ ಹಾದು ಹೋಗುವ ರಸ್ತೆಯನ್ನು ಕೂಡ ದೌರ್ಜನ್ಯ ದಬ್ಬಾಳಿಕೆ ನಡೆಸಿ ಈ ರಸ್ತೆ ನನ್ನ ಭೂಮಿಗೆ ಸಂಬಂಧಿಸಿದೆ ಎಂದು ಹಲವಾರು ಬಾರಿ ತಕರಾರು ಮಾಡುತ್ತಾ ರಸ್ತೆ ಮಾಡುವುದನ್ನ ವಿರೋಧಿಸಿದ್ದಾರೆ. ಇದರಿಂದ ಎಸ್ಸಿ ಸಮುದಾಯದ ಜನರಿಗೆ ಹದಿನೈದು ವರ್ಷಗಳಿಂದ ರಸ್ತೆ ಇರುವುದಿಲ್ಲ ಹಾಗೂ ರೈತಾಪಿ ವರ್ಗದ ಜನ ತಮ್ಮ ಭೂಮಿ ಉಳುಮೆ ಮಾಡಲು ಕೂಡ ಸರಿಯಾದ ಸುಗಮ ಸಂಚಾರವಿಲ್ಲದೆ ಮಳೆಗಾಲದಲ್ಲಿ ಪರದಾಡುವ ವ್ಯವಸ್ಥೆ ಉಂಟಾಗಿದೆ. ಇದರಿಂದ ಪರಿಶಿಷ್ಟ ಜಾತಿ ಜನರಿಗೆ ಹಾಗೂ ರೈತಾಪಿ ವರ್ಗದ ಜನರಿಗೆ ಬಹಳಷ್ಟು ಅಕ್ಕಪಕ್ಕದ ಜನ ಅನ್ಯಾಯ ಮಾಡ್ತಾ ಬಂದಿರ್ತಾರೆ. ಆದ್ದರಿಂದ ಸ್ಮಶಾನ ಭೂಮಿ ಹಾಗೂ ರಸ್ತೆ ಸಂಚಾರವನ್ನ ಅಡ್ಡಪಡಿಸುವವರ ಮೇಲೆ ಪೊಲೀಸ್ ಇಲಾಖೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆ ಅನುಸಾರ ಅಂತವರ ಮೇಲೆ ಕೇಸ್ ದಾಖಲಿಸಿ ಸುಗಮ ಸಂಚಾರಕ್ಕೆ ಸ್ಮಶಾನ ಭೂಮಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಸ್ಮಶಾನ ಭೂಮಿ ಸರ್ವೆ ಮಾಡಿ ಎಸ್ಸಿ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಮಾಧ್ಯಮ ಮುಂದೆ ಯುವ ಕರ್ನಾಟಕ ಭೀಮ್ ಸೇನೆ ಯುವ ಶಕ್ತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಪ್ರವೀಣ್ ಆರ್ ಮಾದರ್ ಹೇಳಿದ್ದಾರೆ.
ಮುಗಿದ್ಬಿಡುತ್ತೆ. ಒಂದ್ ನಿಮಿಷ ಕೇಳ,
ಸರ್, ನೀವು ಸರ್ ನೀವು ಮಾಡಿದ್ರೆ ನಾವ್ ಇಲ್ಲ ಅಂತ ಇಲ್ಲ ಸರ್.
ಈಗ ಕೇಳಪ್ಪ, ಇಲ್ಲ ಒಂದ್ ನಿಮಿಷ ಕೇಳಾರ ಕೇಳ, ಇನ್ನೊಂದ್ ನಿಮಿಷ ಕೇಳಾರ ಕೇಳ.
ಮೊದಲಿನ ಅಧಿಕಾರಿ ಮೊದಲಿನ ಅಧಿಕಾರಿ ಮಾಡ್ತಾ ಇಲ್ಲ ಸರ್.
ಇಲ್ಲಿ ನೋಡಿಲ್ಲಿ, ನೀನು ಏನ್ ಹೇಳಕ್ತಿಲ್ಲ ಅದನ್ನ ನಾನು ಆಲ್ರೆಡಿ ಮಾಡ್ಲಾಕ್ತೀನಿ. ಇಲ್ಲಿ ನೋಡಿಲ್ಲಿ, ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಪಟ್ಟಿ ಮಾಡ್ಸೀನಿ, ಒತ್ತುವರಿ ಆಗ್ಲಾರ್ದು ಪಟ್ಟಿ ಮಾಡಿದೀನಿ.
ಓಕೆ ಸರ್, ಆಯ್ತು ಸರ್,
ಅರ್ಥ ಆಯ್ತಾ? ಒತ್ತುವರಿ ಎಲ್ಲೆಲ್ಲಿ ಆಗ್ಯಾವಲ್ಲ ಒನ್ ಬೈ ಒನ್ ಅಟೆಂಡ್ ಮಾಡ್ಲಕ್ಕ ನಾನು ಆಲ್ರೆಡಿ ಇನಿಷಿಯೇಟಿವ್ ತೊಗೊಂಡಿನಿ.
ನಡೀತು ಸರ್.
ಇದೊಂದು ನಿಂದೊಂದ ಹಳ್ಳಿ ಅಲ್ಲ, ಎಂಟೈರ್ ತಾಲೂಕದ ತೊಗೊಂಡಿನಿ ನಾನು. ನೋಡಿಲ್ಲಿ, ಇದು ಬೈಲಹೊಂಗಲ ಅಂತಂದ್ರ ಇಲ್ಲಿ ನೇಸರ್ಗಿ ದೇಶ. ಒಟ್ಟು ಒತ್ತುವರಿ ಮಾಡಿದವ್ರು ಯಾರು ಅದನ್ನ ಅಲ್ಲಿ ನಿಂತ ಜಾಗದಾಗ ನಿಂತು ಫೋಟೋ ಹೊಡೆದು ಹಾಕಿದಾರೆ ನಮ್ಮ ವಿಎಗಳೆಲ್ಲ. ಯಾವ್ದು ಒತ್ತುವರಿಗೆಲ್ಲ ಕೈ ಬಿಡ್ತೀವಿ. ಈಗಾಗ್ಲೇ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದೆ.
ಆಯ್ತು ಸರ್, ನಿಮ್ಮಿಂದ ಕ್ಲಿಯರ್ ಆಗಿ ಸರ್, ಮತ್ತೊಂದಿಲ್ರಿ.
ಸರ್, ನಿಮ್ಮಿಂದ ಆಗಲಿ ಸರ್, ಒಳ್ಳೆ ಒಂದು ಒಳ್ಳೆ ವಿಚಾರ ಆಗಲಿ ಸರ್.
ನಿಮ್ಮಿಂದ ಕ್ಲಿಯರ್ ಆದ್ರೆ ನಮ್ಗೆ ಅದ ಸಂತೋಷ ಸರ್. ಮತ್ತೊಂದು
ಅದ
ಸಮುದಾಯ
ಯಾರೋ ಮಾಡಿದಕ್ಕೆ ಯಾರಿಗೋ
ಹೇಳತ್ತೀನಲ್ಲ.
ಸಮುದಾಯ ಜನರಿಗೆ ಒಳ್ಳೇದು ಮಾಡಿದ್ರೆ ನಾವು ನಿಮ್ಗೆ ನೆನೆಸ್ತೀವಿ ಸರ್.
ಬರ್ತೈತೆ ಹೋಗ್ರಿ
ಈಗ ತಡಿ, ನಿಂದ ಬೈಲಹೊಂಗಲ ಏನು?
ಸರ್. ಚುಮುಕುಂಡಿ
ಚಿವುಟಿಗುಂಡಿ ಗ್ರಾಮ ಸರ್.
ಬೈಲಹೊಂಗಲ ಹೋಬ್ಳಿ.
ಸರ್. ಬೈಲಹೊಂಗಲ ಸರ್.
ಈ ಸಂದರ್ಭದಲ್ಲಿ ಯುವ ಕರ್ನಾಟಕ ಭೀಮ್ ಸೇನೆ ರಾಜ್ಯ ಉಪಾಧ್ಯಕ್ಷ ಅಕ್ಷಯ್ ಕೆಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಪ್ಪ ಅಕ್ಕಮಡಿ, Belagavi ಜಿಲ್ಲಾ ಅಧ್ಯಕ್ಷ ಉದಯ್ ಬಸೋಜಿ, Belagavi ಜಿಲ್ಲಾ ಉಪಾಧ್ಯಕ್ಷ ಸಚಿನ್ ಕೋಲಕಾರ್, ಬೈಲಹೊಂಗಲ ತಾಲೂಕು ಅಧ್ಯಕ್ಷ ಗಂಗಾಧರ್ ಮಾದರ ಸೇರಿ ಮತ್ತಿತರರು ಭಾಗಿಯಾಗಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.